ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದ ಕೆಲವೊಬ್ಬರನ್ನ ಎಂದಿಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಸತ್ತು ಮೇಲೂ ಅವರು ಚಿರಸ್ಥಾಯಿಗಳಾಗಿ ಉಳಿದು ಬಿಟ್ಟಿದ್ದಾರೆ. ಅಂಥವರಲ್ಲಿ ನಟ, ನಿರ್ದೇಶಕ, ನಿರ್ಮಾಪಕ dwarakish ಕೂಡ ಒಬ್ರು. ಕನ್ನಡ ಸಿನಿಮಾ ರಂಗ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೂ ದ್ವಾರಕೀಶ್ರನ್ನ ನೆನಪಿಸಿಕೊಳ್ಳುತ್ತೆ ನಮ್ಮ ಕನ್ನಡ ಸಿನಿಮಾ ರಂಗ. ನೆನ್ಪಿಟ್ಕೊಳ್ಬೇಕು, ಯಾಕಂದ್ರೆ ಕನ್ನಡ ಸಿನಿಮಾ ರಂಗಕ್ಕೆ ಅವರು ಕೊಟ್ಟ ಕೊಡುಗೆ ಅಂಥದ್ದು, ಕನ್ನಡ ಚಿತ್ರರಂಗಕ್ಕಾಗಿ ಅವರು ಸವಿಸಿದ ನೋವಿನ ಕಥೆ ಅಂಥದ್ದು. ಆತ್ಮೀಯರೇ, ನಟ dwarakish ಇಲ್ಲ ಅನ್ನೋದನ್ನ ಅರಗಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಧೀಮಂತ ನಾಯಕನನ್ನ ಕಳ್ಕೊಂಡ ಕನ್ನಡ ಸಿನಿಮಾ ರಂಗ ಬಡವಾಗಿದೆ. ನಟ dwarakish ನಿಧನ ಆದ್ರು ಅನ್ನೋ ಸುದ್ದಿ ಬರ್ತಾ ಇದ್ದಂತೆ ಬರಸಿಡಿಲು ಬಡಿದಂತಾಗಿತ್ತು. dwarakish ಹೃದಯಾಘಾತದಿಂದ ಸಾವನ್ನಪ್ಪಿದ್ರು ಅನ್ನೋದಷ್ಟೇ ಎಲ್ರಿಗೂ ಗೊತ್ತಾಗಿದ್ದು. ಸುದ್ದಿ ಮಾಧ್ಯಮಗಳು ಕೂಡ ಇಷ್ಟೇ ವಿಷಯ ಹಂಚ್ಕೊಂಡಿದ್ದು. ಆದ್ರೆ dwarakish ಸಾವಿಗೂ ಮುನ್ನ ಏನೆಲ್ಲ ಆಯ್ತು? ಬೆಳಿಗ್ಗೆ ಎದ್ದವರು ಮತ್ತೆ ಮಲಗಿದ್ಯಾಕೆ? ಸಾವಿಗೂ ಮುನ್ನ ಪತ್ನಿಗೆ ಏನೆಲ್ಲ ಹೇಳಿದ್ರು ಅನ್ನೋದು ಯಾರೊಬ್ರಿಗೂ ಗೊತ್ತಿಲ್ಲ. dwarakish ಸಾವಿಗೂ ಮುನ್ನ ನಡೆದ ಒಂದಿಷ್ಟು ಕ್ಷಣಗಳ ಬಗ್ಗೆ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದ ಮೇರು ಪ್ರತಿಭೆ dwarakish. ಕರ್ನಾಟಕದ ಕುಳ್ಳ ಎಂದೇ ಜನಪ್ರಿಯರಾಗಿದ್ದ dwarakish ನೂರಾರು ಸಿನಿಮಾಗಳಲ್ಲಿ ನಟಿಸಿ ಪ್ರೇಕ್ಷಕರನ್ನ ರಂಜಿಸಿದ್ರು. ನಿರ್ಮಾಪಕನಾಗಿ, ನಿರ್ದೇಶಕನಾಗಿ ಸೋಲು ಗೆಲುವು ಎಲ್ಲವನ್ನ ಕಂಡವರು dwarakish. ಸಾವಿರದ ಒಂಬೈನೂರ ನಲವತ್ತೆರಡರ ಆಗಸ್ಟ್ ಹತ್ತೊಂಬತ್ತರಂದು ಹುಣಸೂರಿನಲ್ಲಿ ಹುಟ್ಟಿದ dwarakish ಮೈಸೂರಲ್ಲಿ ಬನುಮಯ್ಯ ಶಾಲೆ, ಶಾರದಾ ವಿಲಾಸ್ ಶಾಲೆ, ಸಿಪಿಸಿ ಪಾಲಿಟೆಕ್ನಿಕ್ನಲ್ಲಿ ಓದ್ತಾರೆ. ಮೈಸೂರಿನ ಗಾಂಧಿ ಚೌಕದಲ್ಲಿ ಭಾರತ್ ಆಟೋ ಸ್ಪೇರ್ಸ್ ಅನ್ನೋ ಅಂಗಡಿಯನ್ನು ತೆರೆದಿದ್ರು. ಆದರೆ ದ್ವಾರಕೀಶ್ಗೆ ಸಿನಿಮಾಗಳಲ್ಲಿ ನಟಿಸೋದು ದೊಡ್ಡ ಕನಸಾಗಿತ್ತು. ಅದಕ್ಕೆ ನೀರೆರೆದವರು ಅವರ ಸೋದರ ಮಾವ ಹುಣಸೂರು ಕೃಷ್ಣಮೂರ್ತಿ. ಹುಣಸೂರು ಕೃಷ್ಣಮೂರ್ತಿ ಅವರು ಆಗಿನ ಕಾಲದಲ್ಲೇ ದೊಡ್ಡ ಹೆಸರು ಮಾಡಿದ್ರು. ಹೀಗಾಗಿ ಅವರ ಸಹಾಯದಿಂದ ಬಣ್ಣದ ಲೋಕಕ್ಕೆ ಬರ್ತಾರೆ. ಸಿ ವಿ ಶಂಕರ್ ನಿರ್ದೇಶನದಲ್ಲಿ ವೀರಸಂಕಲ್ಪ ಸಿನಿಮಾದಲ್ಲಿ ಮೊದಲಿಗೆ ಅಭಿನಯಿಸ್ತಾರೆ. ತಮ್ಮ ನ್ಯೂನ್ಯತೆಗಳನ್ನೇ ಪ್ಲಸ್ ಮಾಡಿಕೊಂಡವರು dwarakish. ಬರೀ ಹಾಸ್ಯ ನಟನಾಗಿ ಉಳಿದು ಬಿಡದೆ ನಿರ್ಮಾಪಕನಾಗಿ, ನಿರ್ದೇಶಕನಾಗಿಯೂ ಸಿನಿಮಾ ರಂಗಕ್ಕೆ ಅಮೂಲ್ಯ ಕೊಡುಗೆ ನೀಡಿದ್ರು. ಹಲವು ಸಿನಿಮಾಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜೊತೆ dwarakish ನಟಿಸಿದ್ರು. ಮೇಯರ್ ಮುತ್ತಣ್ಣ ಸಿನಿಮಾವನ್ನ ನಿರ್ಮಾಣ ಮಾಡಿ ಗೆದ್ದಿದ್ರು. ಕುಳ್ಳ ಏಜೆಂಟ್ ತ್ರಿಬಲ್ ಝೀರೋ ಚಿತ್ರ ನಿರ್ಮಿಸಿ ತಾವೇ ಹೀರೋ ಆದ್ರು. ಸಾಹಸ ಸಿಂಹ ವಿಷ್ಣುವರ್ಧನ್ ಹಾಗೂ dwarakish ವಿಷ್ಣುವರ್ಧನ್ ಜೋಡಿ ಕನ್ನಡ ಸಿನಿಮಾ ರಂಗದಲ್ಲಿ ಮೋಡಿ ಮಾಡಿದ್ದು ಗೊತ್ತೇ ಇದೆ. ಸಾಕಷ್ಟು ಬಾರಿ ಮುನಿಸು ಜಗಳ ಕೂಡ ನಡೆದಿತ್ತು. ಬಹಳ ವರ್ಷಗಳ ಬಳಿಕ ಆಪ್ತಮಿತ್ರ ಸಿನಿಮಾದ ಮೂಲಕ ಇಬ್ರು ಗೆಲ್ತಾರೆ. ಈ ಸಿನಿಮಾದಿಂದ dwarakish ತಾವು ಕಳ್ಕೊಂಡಿದ್ದ ಜೀವನವನ್ನ ಮತ್ತೆ ಪಡೆದ್ರು. ಇದೆಲ್ಲ ಈಗ ಕಥೆ. ಇಷ್ಟೆಲ್ಲ ಸಾಧನೆ ಜೊತೆ ಜೊತೆಗೆ ನೋವನ್ನುಂಡ dwarakish ಸಾಯುವ ಕ್ಷಣದಲ್ಲಿ ಒಬ್ಬರೊಟ್ಟಿಗೆ ಒಂದು ಮಾತಾಡ್ಲಿಲ್ಲ. ಹಾಸಿಗೆ ಮೇಲೆ ಮಲಗಿದ್ದವರು ಹಾಗೆಯೇ ಚಿರನಿದ್ರೆಗೆ ಜಾರಿದ್ರು. ಆತ್ಮೀಯರೇ, ಏಪ್ರಿಲ್ ಹದಿನಾರು ದ್ವಾರಕೀಶ್ಗೆ ಒಂಥರ ನೋವಿನ ದಿನ.
ಅದೇನೋ ಮನ್ಸಲ್ಲಿ ಹೇಳಿದ ಸಂಕಟ. ಯಾಕಂದ್ರೆ ಇದೇ ದಿನವೇ dwarakish ಅವರ ಮೊದಲ ಪತ್ನಿ ಕೂಡ ಸಾವನ್ನಪ್ಪಿದ್ದು. ಇದು dwarakish ಅವರ ಮನ್ಸಲ್ಲಿತ್ತು. ಇವತ್ತೇ ಅಲ್ವಾ ನನ್ನ ಮೊದಲ ಪತ್ನಿ ತೀರ್ಕೊಂಡಿದ್ದು ಅಂತ ನೆನಪಿಸಿಕೊಂಡಿದ್ರು. ಬೆಳಿಗ್ಗೆ ಏಳು ಗಂಟೆಗೆ ಎದ್ದ dwarakish ಎಲ್ಲರ ಜೊತೆಗೆ ಚೆನ್ನಾಗೇ ಮಾತನಾಡಿದ್ರು. ಎರಡನೇ ಪತ್ನಿ ಶೈಲಜಾ ಜೊತೆ ಒಂದಿಷ್ಟು ಹೊತ್ತು ಮಾತನಾಡಿದ್ರು. ಆಮೇಲೆ ಪತ್ನಿ ಶೈಲಜಾ ಟೀ ತಂದು ಕೊಡ್ತಾರೆ. ಅದನ್ನ ಕುಡಿದವರಿಗೆ ಮತ್ತೇನೋ ನಿದ್ದೆ ಬಂದಂತಾಗುತ್ತೆ. ಬೆಳಿಗ್ಗೆ ಏಳಕ್ಕೆದ್ದವರು ಮತ್ತೆ ಎಂಟಕ್ಕೆ ನಿದ್ರೆಗೆ ಜಾರ್ತಾರೆ. ಬೆಳಿಗ್ಗೆ ಎದ್ದು ಒಂದ್ ತಾಸು ಇದ್ದಿದ್ದೇ ಕೊನೆ. ಆಮೇಲೆ ಯಾರ ಜೊತೆ ಮಾತಿಲ್ಲ, ಕತೆಯಿಲ್ಲ. ಬೆಳಿಗ್ಗೆ ಎಂಟು ಗಂಟೆಗೆ ಹಾಸಿಗೆ ಮೇಲೆ ಮಲಗಿದ್ದವರು ಮತ್ತೆ ಮೇಲೇಳೋದೇ ಇಲ್ಲ. ಹತ್ತು ಗಂಟೆ ಆಗ್ತಾ ಬಂತು, ಇನ್ನೂ ಎದ್ದಿಲ್ವಲ್ಲ ಅಂತ ಎಬ್ಸೋದಕ್ಕೆ ಬಂದಿದ್ದಾರೆ. ತಿಂಡಿ ತಿನ್ನೋದಕ್ಕೆ ಟೈಮ್ ಆಯಿತು ಅಂತ dwarakish ರೂಮ್ಗೆ ಹೋಗಿದ್ದಾರೆ. ಎಷ್ಟೇ ಕರೆದ್ರೂ ಎದ್ದೇಳ್ತಾ ಇಲ್ಲ, ಯಾವ ಸನ್ನೆಯನ್ನು ಮಾಡಲಿಲ್ಲ. ಸ್ವಲ್ಪ ಭಯ ಶುರುವಾಗಿದೆ. ಮೈಮುಟ್ಟಿ ಎಬ್ಸೋದಕ್ಕೆ ಹೋದಾಗಲೇ ಗೊತ್ತಾಗಿದ್ದು dwarakish ಎಲ್ಲರನ್ನ ಬಿಟ್ಟು ಹೋಗಿದ್ದಾರೆ ಅಂತ. ಬೆಳಿಗ್ಗೆ ಎಂಟು ಗಂಟೆಗೆ ಮಲಗಿದವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಮಲಗಿದ್ದಲ್ಲಿಯೇ ಹಾಸಿಗೆ ಮೇಲೆ ಜೀವ ಹೋಗ್ಬಿಟ್ಟಿದೆ. ಆತ್ಮೀಯರೇ, ಹಿರಿಯ ನಟ dwarakishಗೆ ಹೃದಯ ಸಂಬಂಧಿ ತೊಂದರೆ ಹಿಂದಿನಿಂದಲೂ ಇತ್ತು. ಈ ಹಿಂದೆ ಕೂಡ ಒಂದ್ಸಾರಿ ಸಾವನ್ನ ಗೆದ್ದು ಬಂದಿದ್ರು. ಅವತ್ತು dwarakish ಅವರ ಜೀವ ಉಳಿಸಿದ್ದು ಕೇಂದ್ರದಲ್ಲಿ ಸಚಿವರಾಗಿದ್ದಂತಹ ಜಾಫರ್ ಶರೀಫ್ ಅವರು. ಆತ್ಮೀಯರೇ, ಇಂದು dwarakish ಇಲ್ಲ, ಜಾಫರ್ ಶರೀಫ್ ಕೂಡ ಇಲ್ಲ. ಆದ್ರೆ ಅವರಿಬ್ಬರ ಸ್ನೇಹ ಹೇಗಿತ್ತು ಅನ್ನೋದು ಅದನ್ನ ಕಂಡವರಿಗೆ ಮಾತ್ರ ಗೊತ್ತು. ಸ್ನೇಹಕ್ಕೂ ಮೀರಿದ ಆತ್ಮೀಯತೆ. ಇಬ್ಬರು ಅಣ್ಣ ತಮ್ಮಂದಿರಂತೆ ಕಾಣ್ತಾ ಇದ್ರು. ಕೇಂದ್ರ ಸಚಿವರಾಗಿದ್ದ ಜಾಫರ್ ಶರೀಫ್ ಅವರು ಆರು ವರ್ಷದ ಹಿಂದೆ ನಿಧನ ಹೊಂದಿದ್ರು. ಅಂದ್ರೆ ಎರಡು ಸಾವಿರದ ಹದಿನೆಂಟರ ನವೆಂಬರ್ ಇಪ್ಪತ್ತೈದರಂದು ಇಹಲೋಕ ತ್ಯಜಿಸಿದ್ರು. ಅವರು ಸಾವನ್ನಪ್ಪಿದ ಆರು ವರ್ಷಕ್ಕೆ dwarakish ಕೂಡ ಸ್ನೇಹಿತನನ್ನ ಕಳ್ಕೊಂಡು ಹೋಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಇದ್ದಾಗ ದೊಡ್ಡ ಹೆಸರು ಮಾಡಿದವರು ಜಾಫರ್ ಶರೀಫ್. ಸೋನಿಯಾ ಗಾಂಧಿಗೆ ತುಂಬಾನೇ ಆಪ್ತರಾಗಿದ್ರು. dwarakishಗೆ ಯಾರಾದ್ರೂ ಗಾಡ್ ಫಾದರ್ ಅಂತ ಇದ್ರೆ ಅದು ಜಾಫರ್ ಶರೀಫ್ ಮಾತ್ರ. ಇದನ್ನ dwarakish ಅವರೇ ಹೇಳ್ಕೊಂಡಿದ್ರು. dwarakish ಪತ್ನಿ ಊರು ಚಿತ್ರದುರ್ಗ, ಜಾಫರ್ ಶರೀಫ್ ಅವರದ್ದು ಇದೇ ಊರು. ಒಮ್ಮೆ dwarakishಗೆ ಹೃದಯಾಘಾತ ಆಗುತ್ತೆ. ಹಾರ್ಟ್ ಸರ್ಜರಿ ಮಾಡಬೇಕು ಅಂತ ವೈದ್ಯರು ಹೇಳ್ತಾರೆ. ಆಗಿನ ಕಾಲದಲ್ಲಿ ಹಾರ್ಟ್ ಸರ್ಜರಿ ಅಂದ್ರೆ ತುಂಬಾನೇ ರಿಸ್ಕಿ ಕೆಲಸ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಪ್ರಾಣವೇ ಹೋಗ್ತಾ ಇತ್ತು. ಹಾರ್ಟ್ ಸರ್ಜರಿಗೆ ಏನಿಲ್ಲ ಅಂದ್ರೂ ಐದಾರು ಲಕ್ಷದ ಮೇಲ್ ಬೇಕಿತ್ತು. ಆಗಿನ ಕಾಲದಲ್ಲಿ ಇದು ತುಂಬಾನೇ ದೊಡ್ಡ ಅಮೌಂಟ್. dwarakishಗೆ ಇಂತಹದ್ದೊಂದು ಸಮಸ್ಯೆ ಎದುರಾಗಿದೆ ಅನ್ನೋದು ಹೇಗೋ ಜಾಫರ್ ಶರೀಫ್ ಅವರಿಗೆ ಗೊತ್ತಾಗುತ್ತೆ. ಸೀದಾ ಫೋನ್ ಮಾಡಿದವರೇ ನಾಳೆ ನಿಮ್ಮ ಮನೆಗೆ ಬರ್ತೀನಿ ಅಂತಾರೆ. ಮಾರನೇ ದಿನ ಮನೆಗೆ ಬಂದವರೇ, ಏನೋ ನನ್ನ ಹತ್ರ ವಿಷಯ ಮುಚ್ಚಿಟ್ಟಿದ್ದೀಯಾ, ಯಾವ ಆಸ್ಪತ್ರೆಯಲ್ಲಿ ಹಾರ್ಟ್ ಸರ್ಜರಿ ಮಾಡಿಸ್ಬೇಕು ಹೇಳು, ಮದ್ರಾಸ್ನಲ್ಲಿ ಮಾಡಿಸ್ಬೇಕಾ ಇಂಗ್ಲೆಂಡ್ನಲ್ಲಿ ಮಾಡಿಸ್ಬೇಕಾ, ಎಲ್ಲಿ ಮಾಡಿಸ್ಬೇಕು ಹೇಳು ಅಂತಾರೆ. ಕೊನೆಗೆ ಮದ್ರಾಸ್ನಲ್ಲಿ ಹಾರ್ಟ್ ಸರ್ಜರಿ ಮಾಡಿಸ್ಕೊಂಡು ಬರ್ತಾರೆ. ಅವತ್ತು ಏನಿಲ್ಲ ಅಂದ್ರೂ ಏಳೆಂಟು ಲಕ್ಷ ಖರ್ಚಾಗಿತ್ತು. ಒಂದೇ ಒಂದು ರೂಪಾಯಿ ತೆಗೆದುಕೊಳ್ಳದೆ ಗೆಳೆಯನನ್ನ ಮನೆಗೆ ತಂದ್ಬಿಡ್ತಾರೆ ಜಾಫರ್ ಶರೀಫ್. ಆತ್ಮೀಯರೇ, dwarakish ಎಷ್ಟು ಕಾಲ ಬದುಕಿದ್ರು ಅಂದ್ರೆ ಅದು ಜಾಫರ್ ಶರೀಫ್ ಕೊಟ್ಟ ಜೀವದಾನ.
ಇದನ್ನ dwarakish ಕೂಡ ಅದೆಷ್ಟೋ ಬಾರಿ ಹೇಳ್ಕೊಂಡಿದ್ದಾರೆ. ಅವತ್ತು ಹೃದಯಾಘಾತ ಸಮಸ್ಯೆಯಿಂದ ಗೆದ್ದವರು ಇವತ್ತು ಅದೇ ಕಾಯಿಲೆಗೆ ಕೊನೆಯುಸಿರೆಳೆದಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.